ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಏನಪ್ಪಾ ಅಂದ್ರೆ ಕುಮಟಾ ಒಳಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಇಲ್ಲಿಂದ ಕುಮಟಾ ಹೊಂಟಿದ್ವಿ. ಬಟ್ ಈಗ ಬೆಳಗ್ಗೆ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಆರೂವರೆ ಆಗೈತಿ. ಈಗ ಸ್ವಲ್ಪ ಮಳಿನೂ ಆಗೈತಿ. ಮಳೆಯಾಗಿ ಎಲ್ಲ ಒಂಥರ ವಾತಾವರಣ ಭಾಳ ಕೋಲ್ಡ್ ಆಗೈತಿ. ಯಾಕಂದ್ರೆ ನಾವು ಇವತ್ತು ಗೋ ಕುಮಟಾ ಹೊಂಟಿದ್ವಿ, ಸ್ವಲ್ಪ ಬಿಸಿ ಗಿಸಿ ಇದ್ರೆ ಚಲೋ ಆಗಿದೆ ಅಂತ ಲೆಕ್ಕ ಹಾಕಿದ್ವಿ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ಕ್ಲೈಮೇಟ್ ಹಿಂಗಾಗೈತಿ. ಈಗ ನಾ ಯಾರ್ಯಾರು ಹೊಂಟಿವಪ್ಪ ಅಂದ್ರೆ ನಾನು ನಮ್ಮ ಬ್ರದರ್ ಹೊಂಟೇವಿ. ನೋಡ್ರಿ ಇಲ್ಲಿ ಅವರು ಡ್ರೈವಿಂಗ್ ಮಾಡತ್ತಾರ. ಈಗ ಅಲ್ಲಿ ನಮ್ಮ ಫ್ರೆಂಡ್ ಅದಾರ, ಅವರು ಎಷ್ಟಪ್ಪ ಅಂದ್ರೆ ಒಂದು ಹತ್ತು ಹದಿನೈದು ವರ್ಷ ಆತ ಅವ್ರು ಸಿಕ್ಕಿಲ್ಲ, ಮೀಟ್ ಆಗಿಲ್ಲ. ಇವತ್ತು ಮೀಟ್ ಆಗತ್ತಾರ. ನೋಡೋಣ ಅಲ್ಲಿ ಹೋದ್ಮ್ಯಾಗ ಏನೇನು ಆಗ್ತೈತೆ ಅಂತ. ಯಾಕಂದ್ರೆ ಭಾಳ ದಿವಸ ಆದ್ಮ್ಯಾಗ ಆ್ಯಕ್ಚುಲಿ ಕಾಲ್ನೂ ಇಲ್ಲ ಆಗೈತೆ ನಮ್ದು. ಈಗ ಒಂದ್ಸಲ ಕಾಲ್ ಮಾಡಿದ್ವಿ ಹಂಗೆ ಜಸ್ಟ್ ಕಾಲ್ ಮಾಡಿ ಈಗ ಸ್ವಲ್ಪ ಕೆಲಸನೂ ಇತ್ತಲ್ಲೇ, ಅದಕ್ಕೆ ಹೊಂಟೇವಿ. ಅವ್ರಿಗೂ ಮೀಟ್ ಆಗ್ತೀವಿ. ಮತ್ತು ನೋಡೋಣ ಬರ್ರಿ, ಕುಮಟಾ ಒಳಗೆ ಫೇಮಸ್ ಇರೋದು ಫಿಶ್. ಟೈಮ್ ಸಿಕ್ಕರೆ ಆ ಕಡೆ ಸಮುದ್ರ ಕಡೆ ಹೋದ್ರೆ ನಿಮಗೆ ಫಿಶ್ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಈಗ ಏನಪ್ಪಾ ಅಂದ್ರೆ ಇಲ್ಲಿ ಪೆಟ್ರೋಲ್ ಬಂಕ್ ಬಂತ, ಸ್ವಲ್ಪ ಪೆಟ್ರೋಲ್ ಗಿಟ್ರೋಲ್ ಹಾಕೋದು ಗಾಡಿಗೆ. ಪೆಟ್ರೋಲ್ ಹಾಕೊಂಡು ಇಲ್ಲಿಂದ ಡೈರೆಕ್ಟ್ ಕುಮಟಾ ಒಳಗನ ಸಿಗ್ತೇವೆ ನಿಮ್ಗೆ. ಬಿಡ್ಲೆ ಏನಾರ ಇದ್ರೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ, ಬರ್ರಿ ಈಗ ಹೋಗೋಣ. ನೋಡ್ರಿ ಇಲ್ಲಿ ಎಲ್ಲ ಮಳಿ ಬಂದ ಎಲ್ಲ ರೋಡೆಲ್ಲ ಎಷ್ಟು ಹಸಿ ಆಗೈತಿ. ಈಗ ಇಲ್ಲೇ ಒಂದ್ ಸ್ವಲ್ಪ ಪೆಟ್ರೋಲ್ ಬಂಕ್ನು ಬಂತ, ಹಂಗ ಪೆಟ್ರೋಲ್ ಹಾಕ್ಸ್ಕೊಂಡ ಇಲ್ಲಿಂದ ಹೋಗೋಣ. ಒಂಥರ ಕ್ಲೈಮೇಟ್ ಎಲ್ಲ ಫುಲ್ ಕೋಲ್ಡ್ ಐತಿ. ಆ, ನೋಡೋಣ ಮುಂದೆ ಕ್ಲೈಮೇಟ್ ಹಿಂಗೆ ಇರ್ತೈತೋ ಚೇಂಜ್ ಆಗ್ತೈತೆ ಅಂತೇಳಿ. ಯಾಕಂದ್ರೆ ರೋಡ್ ಗೀಡ್ ಎಲ್ಲ ಸಿಕ್ಕಾಪಟ್ಟೆ ಹಾಳಾಗಿ ಹೋಗೈತಿ ರೋಡ್. ಪೆಟ್ರೋಲ್ ಬಂಕ್ ಬಂತ, ಪೆಟ್ರೋಲ್ ಹಾಕ್ಸ್ಕೊಂಡ್ ಬರ್ರಿ. ಸೊ ಇದೇ ಪೆಟ್ರೋಲ್ ಬಂಕ್, ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡ ಕುಮಟಾ ಕಡೆ ಹೋಗೋಣ. ಕುಮಟಾ ಹೋಗಿನ ನಾವು ಒಂದ್ ಹದಿನೈದು ವರ್ಷ ಆಯ್ತು ಈಗ. ಯಾಕಂದ್ರೆ ಅವಾಗ ಕಾಲೇಜಿಗೆ ಹೋಗ್ತಿದ್ವಿ, ಅವಾಗ ಅವರು ಇಲ್ಲೇ ಇರ್ತಿದ್ರು ಹುಡುಗರು. ಅವ್ರ ಜೊತೆ ಏನಾದ್ರು ಕೆಲ್ಸದು ಇದ್ರೆ ಕುಮಟಾಗದು ಹೋಗಿ ಬರ್ತಿದ್ವಿ. ಬಟ್ ಈಗ ಏನಿಲ್ಲ, ಅವರು ಅಲ್ಲೇ ನಾವು ಇಲ್ಲೇ. ಸೊ ಈಗ ಪೆಟ್ರೋಲ್ ಅಷ್ಟು ಹಾಕ್ಸ್ಕೊಂಡು ಹೋಗೋಣ. ಪೆಟ್ರೋಲ್ ಹಾಕ್ಸ್ಕೋತೇವಿ, ಯಾಕಂದ್ರೆ ಇಲ್ಲಿಂದ ಕುಮಟಾ ಏನಿಲ್ಲ ಅಂದ್ರು ಒನ್ ಫಿಫ್ಟಿ ಕಿಲೋಮೀಟರ್ಸ್ ಐತಿ. ಒಂದ್ ಎರಡ್ ಸಾವಿರ ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೋದ್ವಿ ಅಂದ್ರ ಬರಾಕ ಹೋಗಾಕ ಸಾಕಾಗತ್ತೆ. ಸೊ ನೋಡ್ರಿ ಇಲ್ಲಿ ಫೋನ್ ಪೇ ಮಾಡತ್ತಾನ. ಸೊ ಈಗ ಪೆಟ್ರೋಲ್ ಹಾಕ್ಸ್ಕೊಂಡಿವಿ. ಈಗ ಇಲ್ಲಿಂದ ಡೈರೆಕ್ಟ್ ಕುಮಟಾ ನೋಡೋಣ. ಮಿಡ್ಲ್ ಏನಾದ್ರು ಸ್ವಲ್ಪ ನಾಷ್ಟಾ ಮಾಡೋದು, ಆಲ್ಮೋಸ್ಟ್ ಅಲ್ಲಿ ನಾಷ್ಟಾ ಮಾಡೇವಿ. ಈಗ ಮಿಡ್ಲ್ ಏನಾದ್ರು ಮಾಡೋದಾದ್ರೆ ನಾಷ್ಟಾ ಚಾ ಅಲ್ಲೇ ನೋಡೋಣ. ನಿಮ್ಗೆ ವಿಡಿಯೋ ಒಳಗೆ ತೋರ್ಸಕ್ ಟ್ರೈ ಮಾಡ್ತೀನಿ, ಬರ್ರಿ ಈಗ ಹೋಗೋಣ.
ಸೊ ಇದು ನೋಡ್ರಿ, ಇಲ್ಲಿ ಕುಮಟಾ ಹೊಂಟಿದ್ವಿ. ಬಟ್ ಇಲ್ಲೊಂದು ಆಕ್ಸಿಡೆಂಟ್ ಆಗಿ ಟ್ರಕ್ ಬಿದ್ದೈತಿ. ಅಲ್ಲೆಲ್ಲ ಪೊಲೀಸರು ಎಲ್ಲ ನಿಂತಾರ. ಆ ಕಡೆ ರೋಡು ಬಂದ್ ಮಾಡ್ಯಾರ.
ಸೊ ಈಗ ನೋಡ್ರಿ ಜಸ್ಟ್ ಕುಮಟಾ ಬಂದೀವಿ. ಇನ್ನೂ ಒಂದ್ ಕಿಲೋಮೀಟರ್ ತೋರ್ಸತೈತಿ. ಅಂದ್ರೆ ಈಗ ಕುಮಟಾ ಒಳಗ ಅದೇವ್ ನಾವು. ಈಗ ಬಸ್ ಸ್ಟ್ಯಾಂಡ್ ಮ್ಯಾಪ್ ತೋರ್ಸತೈತಿ, ಯಾಕಂದ್ರೆ ಬಸ್ ಸ್ಟ್ಯಾಂಡಾಗ ಒಂದ್ ಕಿಲೋಮೀಟರ್ ಅಂತ ತೋರ್ಸತೈತಿ. ಇಲ್ಲೆಲ್ರ ನಿಂತ ನಮ್ಮ ಫ್ರೆಂಡಿಗೆ ಫೋನ್ ಮಾಡ್ತೀವಿ, ಅವ್ರೆಲ್ಲ ಬರ್ತಾರ ನೋಡೋಣ.
ಹಲೋ,
ಕೇಳಿದ್ರ?
ಹಾ ಎಲ್ಲಿದ್ದೀ ನೀನು?
ಹಾ,
ಕುಮಟಾದಲ್ಲಿದೆ.
ಹಾ ಹಾ ಗೊತ್ತು.
ಆ ಕುಮಟಾ ಕುಮಟಾದಲ್ಲಿ ಬಸ್ ಸ್ಟಾಪ್ ಏನಿದೆ?
ಎಲ್ಲಿದ್ರಿ ಈಗ?
ಆ, ಈಗ ನಾವ ಎಲ್ಲದ ಅಂದ್ರ
ಹ್ಮ್ ಆಟೋ ಇಲ್ದಾನ ಕೇಳಿ ಪ್ಲೇಸ್.
ಎಲ್ಲಿದ್ರಿ?
ಸೊ ಈಗ ನಾವು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ನೆಲ್ಲಿಕೆರೆ ಕುಮಟಾ ಅಂತೇಳಿ ಒಂದು ಪ್ಲೇಸ್ ಐತಿ ಇಲ್ಲೇ ಪಬ್ಲಿಕ್ ಸ್ಕೂಲಿಂದ ಅದ್ರ ಮುಂದೆ ನಿಂತೀವಿ. ಅವ್ರಿಗೆ ಹೇಳಿವಿ, ಅವ್ರ ಸ್ವಲ್ಪ ಕೇಳಿ ಹೇಳ್ತೇನೆ ಅಂತಂದ್ರ. ಸೊ ಕಟ್ ಮಾಡ್ಯಾರ, ರಿಟರ್ನ್ ಫೋನ್ ಮಾಡ್ತಾರೆ. ಈಗ ರಿಟರ್ನ್ ಫೋನ್ ಮಾಡಿದ್ಮ್ಯಾಗ ಗೊತ್ತಾಗುತ್ತೆ ಅವ್ರು ಎಲ್ಲಿ ಬರ್ತಾರಂತೇಳಿ. ನೋಡೋಣ, ನಿಮಗೂ ಪ್ಲೇಸ್ ತೋರಿಸ್ತೀನಿ. ಎಲ್ಲದ ನೋಡ್ರಿ, ಇದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ನೆಲ್ಲಿಕೇರಿ ಕುಮಟಾ. ಈ ಪ್ಲೇಸ್ ಹೋಗೋದೇವು ನಾವು. ಕೇಳ್ಕ್ಯಾಸ್ ಫೋನ್ ಮಾಡ್ತೀನಿ ಅಂತಂದಾರ. ಈಗ ಅವ್ರು ಬಂದ್ರಂದ್ರೆ ನೋಡೋಣ, ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೇನೆ. ಸೊ ಈಗ ಜಸ್ಟ್ ಫೋನ್ ಮಾಡಿದ್ರೆ ಒಂದು ಲೊಕೇಶನ್ ಕಳ್ಸ್ಯಾರ ಅವ್ರ. ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಐತಿ. ಅವರು ಅಲ್ಲೇ ಬರ್ತಾರಂತ, ನಮಗೂ ಅಲ್ಲೇ ಬಾ ಅಂತಂದ್ರೆ ಈಗ ಅದ ಲೊಕೇಶನ್ ಹೊಂಟೀವಿ. ಅದ ಕುಮಟಾ ಪೊಲೀಸ್ ಸ್ಟೇಷನ್ ಅಂತೇಳಿ ಲೊಕೇಶನ್ ಹಾಕ್ಯಾರ ಅವ್ರ. ಈಗ ಜಸ್ಟ್ ನಾವು ಆ ಕಡೆ ಹೊಂಟೀವಿ. ಅವ್ರು ಬಂದ್ಮ್ಯಾಗ ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೇನೆ. ಸರಿ, ಇಲ್ಲೇ ಒಂದು ಮನೆ ಐತೆ ಅಂತಂದ್ರೆ, ಬಟ್ ಯಾವ ಮನೆ ಅಂತ ಗೊತ್ತಾಗಿಲ್ಲ. ಅದ ಇಲ್ಲಿ ಮನೆ ಐತೆ ಅಂತಂದೆ. ಅದಕ್ಕೆ ವೇಟ್ ಮಾಡ, ನಾ ಇಲ್ಲೇ ಬರ್ತೀನಿ, ಇಲ್ಲೇ ಇದೀನಿ ಅಂತಂದ್ರೆ. ಈಗ ಅವ್ರ ಸಂಬಂಧ ವೇಟ್ ಮಾಡ್ಬೇಕು, ನೋಡೋಣ ಯಾವ ಮನೆ ಅಂತೇಳಿ.
ತಡಿ, ಒಂದ್ ಕಾನೂನು ಬೇಡ ತಡಿ.
ಸೊ ಒಬ್ರ ಅವ್ರ ಹಂಗನ ಕಂಡ್ರೆ ಅವ್ರ ಹೌದಲ್ಲ ಗೊತ್ತಿಲ್ಲ. ಅಂದ್ರೆ ಹದಿನಾಲ್ಕು ವರ್ಷ ಆತ್, ಹದಿನಾಲ್ಕು ಹದಿನೈದು ವರ್ಷ ಆತ. ಬಟ್ ಹಂಗೆ ಕಾಣತಾರ, ನೋಡೋಣ ನಿಂದ್ರ ಹೌದೇನಲ್ಲ ಅಂತೇಳಿ. ಎಲ್ಲ ಎಲ್ಲ ಅಂಗಡ್ಯಾಗ. ಸೊ ಈಗ ಹೊರ ಬಂದಿನಿ, ಅಲ್ಲಿದಾರ ಹೌದೇನಲ್ಲ ನೋಡೋಣ. ಬಟ್ ಫೋನ್ ಮಾಡ್ರ ಅವ್ರ, ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಸೊ ಗಾಡಿನ ಆ ಕಡೆ ತೊಗೊಂಬ ಅಂತಂದ್ರೆ ಗಾಡಿ ಆ ಕಡೆ ಟರ್ನ್ ಮಾಡ್ಕೊತೀವಿ ನೋಡ್ರಿ. ಇಲ್ಲೇ ಇದಾನ, ಇದರಲ್ಲಿ ಒಳಗೆ ಹೋದ ಅನ್ಸತ್ತ ಅಲ್ಲ.
ಎಲ್ಲೇ ಹಚ್ಚಿ ಬಿಡಮ್.
ಹಾಂ ಹಾಂ ಸೊ ಅವಾಗನೇ ಹೇಳಿದ್ವಲ್ರಿ, ಇವ್ರ ನೋಡ್ರಿ ನಮ್ಮ ಫ್ರೆಂಡ್ ಫುಲ್ ದಾಡಿ ಗಿಡಿ ಬಿಟ್ಟು ಚೇಂಜ್ ಆಗಿದಾರ. ಮಳಿ ಬರತೈತಿ, ಜರ್ಕನ್ ಹಾಕೊಂಡಾರ. ಹಲೋ ಮಿಥುನ್, ಎಷ್ಟು ವರ್ಷ ಆಯ್ತು ನಾವ್ ಸಿಕ್ಕ? ಎಷ್ಟು ವರ್ಷ ಆಯ್ತಾ ನಾವ್ ಮೀಟ್ ಆಗಿ?
ಏನ್ ಹೇಳು?
ಎಷ್ಟು ವರ್ಷ ಆಯ್ತಪ್ಪ ಅಂದೆ.
ಮೀಟಾಗಿ ನಿಯರ್ಲಿ ಫಿಫ್ಟೀನ್ ಇಯರ್ಸ್.
ಎಸ್, ಒಂದ್ ಫಿಫ್ಟೀನ್ ಇಯರ್ಸ್ ಆಯ್ತಾ.
ಹದಿನೈದು ವರ್ಷದ ಮೇಲೆ ಸಿಕ್ಕ.
I T I ಕಲಿಬೇಕಾದ್ರ ಇವರು ನಮ್ಮ ಮನೆ ಕಡೆನ ರೂಮ್ ಮಾಡ್ಕೊಂಡಿದ್ರ, ಮತ್ತ ನಮ್ಮ ಕ್ಲಾಸ್ಮೇಟ್ ಕೂಡ ಆಗಿದ್ರ. ಆಮ್ಯಾಗ ಈಗ ಏನಪ್ಪಾ ಅಂದ್ರೆ ಒಂದ್ ಬೇರೆ ಒಂದ್ ಕೆಲ್ಸಕ್ಕೆ ಬಂದಿದ್ವಿ, ಅದಕ್ಕ ಮಾರ್ನಿಂಗ್ ಇಂದ ನಾವು ಹಂಗ ಅಡ್ಡಾಡಿದ್ವಿ, ಅಲ್ಲಿ ವಿಡಿಯೋ ಮಾಡ್ಲಿಲ್ಲ. ಈಗ ಸ್ವಲ್ಪ ಊಟ ಮಾಡೋಣಂತೆ ಹೊಂಟಿವಿ.
ಫ್ರೀ ಟೈಮ್ ಜೊತೆ ಸ್ವಲ್ಪ ಮಾತುಕತೆ.
ಹಾ ಹಾ ಈಗ ಊಟ, ಆ ಊಟ ಮಾಡಕ್ಕ ಹೋಟೆಲ್ ಅದೆಲ್ಲ ಇವ್ರ ತೋರಿಸ್ತಾರ.
ಇಲ್ಲ, ಹೊರಗೆ.
ಎಲ್ ಕರ್ಕೊಂಡ್ ಹೋಗ್ತೀವ?
ಬಿರಿಯಾನಿ ಊಟ, ಒಳ್ಳೆ ಬಿರಿಯಾನಿ ಊಟ ಇದೆ, ನ್ಯೂ ತಾಜ್ ಅಂತ.
ಹಾ ಹಾ
ಒಳ್ಳೆ ಊಟ ಇದು, ಬಿರಿಯಾನಿ ಊಟ ಇದೆ, ಚೆನ್ನಾಗಿದೆ.
ಹಾ ಹಾ
Well qualified, well qualified quality ಊಟ.
ಕ್ವಾಲಿಟಿ ಊಟ. ಓಕೆ, ಎಲ್ಲ ಕ್ವಾಲಿಟಿ ಊಟ ಆಯ್ತಂದ್ರೆ
ಸ್ಟ್ರೀಟ್.
ಹ್ಮ್ ಸ್ಟ್ರೇಟ್.
ಹಾ, ಬಟ್ ಇಲ್ಲಿ ಮಳೆ ಭಾಳ ಬರತೈತಿ ಕುಮಟಾ ಒಳಗ. ಯಾಕಂದ್ರ ನಾವು ಈಗ ಒಂದ್ ಹದಿನೈದು ವರ್ಷ ಆದ್ಮೇಲೆ ಬಂದೇವಿ ಇಲ್ಲಿ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರತೈತಿ. ಮತ್ತೆ ಟೈಮ್ನು ಎಷ್ಟು, ಎರಡು ಗಂಟೆ ಆಯ್ತು ನಾವ್ ಈಗ ನಮ್ಗೆ ಟೈಮ್ನು ಭಾಳ ಆಯ್ತು ಇವತ್ತು ಇಲ್ಲಿ.
ಟೆನ್ ಓ ಕ್ಲಾಕ್ ಇದ್ದೀರಲ್ಲ?
ಹಾ, ಹತ್ತು ಗಂಟೆಗೆ ಇದ್ದೀವಿ, ಬಟ್ ಇಲ್ಲೆಲ್ಲ ವರ್ಕ್ ಮುಗ್ಸೋ ಮಟ್ಟ ಎರಡು ಗಂಟೆ ಆಯ್ತು. ಎಲ್ಲೂ ಬೇರೆ ಕಡೆ ಹೋಗ್ಲಿಕ್ಕೆ ಆಗಲಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೊಂದು ಯಾವ್ದೊಂದು ಬೀಚ್ ಐತಿ. ಏ, ಏನು ಇದ ಹೊಳೆ ಕಾಣ್ತಾನೆ ಇಲ್ಲ ಮಳಿ ಒಳಗ.
ಒಳ್ಳೆ ಒಳ್ಳೆ
ಸೊ ಮಳಿ ಸಿಕ್ಕಾಪಟ್ಟೆ ಮಳಿನೂ ಬರತೈತಿ. ಈಗ ಅದ್ರ ಜೊತೆ ಸ್ವಲ್ಪ ಇಲ್ಲಿ ಊಟ ಗೀಟ ಮಾಡಿ ಆಮೇಲೆ ನೋಡೋಣ ನಮ್ಮ ಮಿಥುನ್ ಅವ್ರು ಏನೇನ್ ಹೇಳ್ತಾರೆ ನೋಡೋಣ, ಏನೇನ್ ಮಾತಾಡ್ತಾರೆ. ಏನಾರ ಪ್ಲೇಸ್ ತೋರಿಸ್ತೇನೆ. ಹಾ,
ಪ್ಲೇಸ್ ಕಾಣ್ಸಕ್ ನಾವು ರೆಡಿ, ಬಟ್ ನೀವು ಅದಕ್ಕೆ ಉಳಿಲಿಕ್ಕೆ ನೀವು ರೆಡಿ ಆ ಟೈಮಿಗೆ.
ಓ ಭಾಳ ಟೈಮ್ ಆಗತ್ತಲ್ಲ. ಸೊ ಮತ್ತೆ ಸಲ ಬರೋನ್ ತಗೊಂಡ್ ಮತ್ತೆ ಮಾಡಕ್ ಬರಲ್ಲ. ಸರಿ, ಈಗ ಊಟಕ್ಕೆ ಹೋಗೋಣಲ್ಲ. ಓಕೆ.